ಈ ಸಿನಿಮಾದ ವಿತರಕನಾಗಿ ನಾನು ಭಾಳ ಖುಷಿಯಿಂದ ಇದ್ದೀನಿ ಏಕೆಂದರೆ ಯಾವುದೇ ಸಿನಿಮಾ ರಿಲೀಸ್ ಆಗೋ ಮುಂಚೆ ಥಿಯೇಟ್ರ್ ಎನ್ಕ್ವೈರಿಗಳಿರ್ಬೋದು ಮತ್ತೊಂದು ಇನ್ನೊಂದು ವ್ಯಾಪಾರ ಇವತ್ತು ಬರೀ ವ್ಯಾಪಾರ ಮಾತ್ರ ಮಾತಾಡ್ತೀನಿ ಯಾಕಂದರೆ ವಿತರಕನಾಗಿ ನಾನು ನಿಮಗೆ ಸವಿಸ್ತಾರವಾಗಿ ಹೇಳಬೇಕಾಗ್ತದೆ ಉಪಾಧ್ಯಕ್ಷ ಸಿನಿಮಾ ನಾವು ಪ್ರೀ ರಿಲೀಸು ಒಂದು ಒಂದು ಅರ್ಧ ಭಾಗ ಮಾತ್ರ ದಡ ತಲುಪಿದ್ವಿ ದೇವ್ರದಾಯಿಂದ ಜನಗಳ ಆಶೀರ್ವಾದದಿಂದ ಹಾಗೂ ಇಂಡಸ್ಟ್ರಿಯ ಸಪೋರ್ಟಿಂದ ನಾವು ಇವತ್ತು ಏನು ಮೂರು ದಿವಸ ಕಳೆದು ಇವತ್ತು ನಾಲ್ಕನೇ ದಿವಸಕ್ಕಿದ್ದೀವಿ ಒಂದು ಒಳ್ಳೆ ದಡ ಸೇರಿ ಇನ್ನೊಂದಷ್ಟು ಕಿಲೋಮೀಟ್ರ್ ದೂರದಲ್ಲಿ ಮುಂದಕ್ಕೆ ಬಂದಿದ್ದೀವಿ ಸೊ ಹಂಗಾಗಿ ಭಗವಂತ ನಮಗೆ ಆಶೀರ್ವಾದ ಮಾಡಿದ್ದಾನೆ ನಿಮ್ಮೆಲ್ಲರ ಸಹಕಾರದಿಂದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಸೊ ಇದೇ ರೀತಿ ಉಪಾಧ್ಯಕ್ಷ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಯಾಕಂದ್ರೆ ಪೈರಸಿ ಮತ್ತೊಂದು ಇನ್ನೊಂದು ನಮ್ಮ ಚಿಕ್ಕಣ್ಣವರು ನಿದ್ದೆ ಬಿಟ್ಬಿಟ್ಟಿದ್ದಾರೆ ಊಟನೂ ಬಿಟ್ಟಿದ್ದಾರೆ ನನಗೆ ಕಳಿಸ್ತಾ ಇರ್ತಾರೆ ಅಪ್ಪಾಜಿ ಪೈರಸಿ ಇಷ್ಟ ಆಯ್ತಂತೆ ಆಯ್ತಂತೆ ಅಂತ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ ಯಾವುದೇ ಕದ್ದು ತಿನ್ನೋದು ಮಜಾ ಇರ್ತದೆ ಬಟ್ ಕದ್ದವರೆಲ್ಲ ಕಳ್ರಾಗೆ ಇರ್ತಾರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಾವೇನು ಬೇರೆಯವ್ರ ರೀತಿ ಐನೂರು ಸಾವಿರ ರೂಪಾಯಿ ಟಿಕೆಟ್ ಇಟ್ಟಿಲ್ಲ ಬಹಳ ಕಡಿಮೆ ಮೊತ್ತದ ಟಿಕೆಟ್ ಇಟ್ಟಿದ್ದೀವಿ ಪೈರಸಿ ಮಾಡೋವಂಥವ್ರು ಹೇಳಿದ್ರೆ ಅವ್ರಿಗೂ ಬೇಕಾದ್ರೆ ಒಂದು ಸ್ಕ್ರೀನ್ ವ್ಯವಸ್ಥೆ ಮಾಡೋಣ ಈ ಸಿನಿಮಾ ಅಂತ ಅಂತೇಳಿ ಅವ್ರಿಗೇನೆ ಒಂದು ಇದು ಮಾಡ್ಕೊಳ್ಳೋಣ ಏಕೆಂದರೆ ಸಾಕಷ್ಟು ಜನ ಭಾಳ ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ ವರ್ಷಾನ್ಗಟ್ಲೆ ಅವೆಲ್ಲ ಅವಾಗ ಹೋಗ್ಬೋದು ಬಟ್ ಇವ್ರುಗಳೆಲ್ಲ ಇವ್ರ ಜೀವನನೇ ಮುಡಿಪಿಟ್ಟು ಈ ಸಿನಿಮಾನ ಮಾಡಿದ್ದಾರೆ ದಯವಿಟ್ಟು ಎಲ್ಲರಲ್ಲೂ ಮನವಿ ಇಷ್ಟ ನಿಮ್ದು ಯಾವುದೋ ಒಂದು ಚಿಕ್ಕ ಫೋನಲ್ಲಿ ಒಬ್ಬರು ಭವಿಷ್ಯನ ಹಾಳು ಮಾಡ್ಬಿಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಇದೊಂದು ನನ್ನ ಮನವಿ ಹಾಗೇ ಉಪಾಧ್ಯಕ್ಷ ಸಿನಿಮಾಕ್ಕೆ ಯಾರ್ಯಾರು ಆಶೀರ್ವಾದ ಮಾಡಿದ್ರಿ ಹಾಗೂ ಸಾಕಾರ ಮಾಡಿದ್ರಿ ಎಲ್ರಿಗೂ ಧನ್ಯವಾದ ಹೇಳ್ತೀನಿ ಉಮಾಪತಿ ಉಮಾಪತಿ ಫಿಲ್ಮ್ಸ್ ಅಕೌಂಟ್ ಫ್ರೀಸ್ ಆಗಿದೆ ಇನ್ಕಮ್ ಟ್ಯಾಕ್ಸ್ ಇಂದ ಹಿಂಗೆ ಹೇಳಿ ಹೇಳಿ ಸೊ ಬೇಡ ಅದು ಅಲ್ಲಿಗೆ ಸೀಮಿತ ಇಟ್ಟು ಸರ್ ನಿಮಗೆ ಗೊತ್ತು ಎಲ್ಲೇ ಕೂತ್ಕೊಂಡ್ರು ಫೋನಲ್ಲಿ ಇದು ತಗೋಬೋದು ಕಲೆಕ್ಷನ್ ರಿಪೋರ್ಟ್ಸ್ ತಗೋಬೋದು ಏನು ಅದೇನು ಕಷ್ಟ ಏನಿಲ್ಲ ಸೊ ನಿಜವಾಗ್ಲೂ ನನಗೆ ಭಾಳ ಖುಷಿಯಾಗಿದೆ ಏನು ಅಂದರೆ ಸಾಕಷ್ಟು ಜನ ಡಿಸ್ಟ್ರಿಬ್ಯೂಟ್ರ್ಗಳಿರ್ಬೋದು ಸಾಕಷ್ಟು ಜನ ಎಕ್ಸಿಬಿಟ್ರುಗಳು ನಮಗೆ ಥಿಯೇಟ್ರ್ ಬೇರೆ ಸಿನಿಮಾ ಇದ್ರು ಅದನ್ನು ತೆಗೆದು ನಮಗೆ ಕೊಟ್ಟರು ಸೊ ಹಾಗಾಗಿ ಇವತ್ತೇನು ನೀವು ಫಿಗರ್ಸ್ ನೋಡ್ತಾ ಇದ್ದೀರ ಅದೆಲ್ಲ ನಮ್ಮ ತಂಡದ ಶ್ರಮ ಹಾಗೂ ನಮ್ಮ ಯಾರು ಉಪಾಧ್ಯಕ್ಷ ಸಿನಿಮಾನ ಅಲ್ಲಿ ನೋಡಿದ್ರು ಎಲ್ಲಾರ ಇದು ಸಕ್ಸಸ್ ಮಿಟಲ್ ಖಂಡಿತವಾಗ್ಲೂ ನಮ್ಮ ಚಿಕ್ಕಣ್ಣವ್ರು ಹೇಳ್ತಾರೆ ಪ್ರೊಡ್ಯೂಸರ್ ಬಾಯಲ್ಲಿ ಅದು ಸೊ ಹಂಗಾಗಿ ನಮ್ಮ ಹೀರೋ ಅವ್ರು ಹೇಳ್ತಾರೆ ಹಾಗೆ ಥ್ಯಾಂಕ್ ಯು ಥ್ಯಾಂಕ್ ಯು